ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Abhi serial update ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಮಾಚಾರಿಯು ನಮ್ಮ ಕೃಷ್ಣನಿಗೆ ಮೊದಲು ಚಾಕು ಹಾಕಿದ್ದು ತನ್ನ ಹೆಂಡತಿ ರುಕ್ಕು ಎಂದು ತಿಳಿದು ಅವನಿಗೆ ಎಷ್ಟು ನೋವಾಗಿರಬೇಕು. ಅವನು ಮನಸ್ಸು ಮಾಡಿದರೆ ಅಲ್ಲಿಯೇ ಎಲ್ಲರನ್ನೂ ಸಾಯಿಸಿಬಿಡ್ತಿದ್ದ, ಆದರೆ ಅವನು ನನಗೋಸ್ಕರ ಪ್ರಾಣ ಬಿಟ್ಟ ಅಂತ ಹೇಳ್ತಾನೆ. ಆಗ ಮುರಾರಿ, ರುಕ್ಕು ಕೆಟ್ಟವಳು, ಆ ರಾಜಿ ನಮಗೆ ಮೋಸ ಮಾಡೋಕೆ ಬಂದಿದ್ದಾಳೆ ಅಂತ ನಾನು ನಿಮಗೆ ಹೇಳಿದೆ, ಆದರೂ ನೀವು ನಮ್ಮ ನನ್ನ ಮಾತನ್ನು ನಂಬಲಿಲ್ಲ. ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದಿದ್ರೆ ನಮ್ಮ ಕೃಷ್ಣ ನಮ್ಮ ಜೊತೆ ಇರ್ತಿದ್ದ. ಈಗ ಇದರ ಬಗ್ಗೆ ಮಾತಾಡಿ ಪ್ರಯೋಜನ ಇಲ್ಲ, ಮುಂದೆ ಇಂಥ ತಪ್ಪು ಆಗಬಾರ್ದು, ಇಷ್ಟು ಮಾಡಿದರೂ ಮುಂದೆ ಏನಾದರೂ ಮಾಡೇ ಮಾಡ್ತಾರೆ ಅಂತ ಹೇಳ್ತಾನೆ. ಆಗ ರಾಮಾಚಾರಿ ಅವರ ಮುಂದಿನ ಉದ್ದೇಶ ನಿಮ್ಮ ಹೊಟ್ಟೆಲಿರೋ ನಮ್ಮ ಮಗುವನ್ನು ಸಾಯಿಸೋದು, ಆಮೇಲೆ ನಿಮ್ಮನ್ನು ಮನೆಯಿಂದ ಕರ್ಕೊಂಡು ಹೋಗೋದು ಅಂತ ಚಾರುಗೆ ಹೇಳ್ತಾನೆ. ಆಗ ಮುರಾರಿ ಆ ಮಾನ್ಯತೆ ಹೇಳಿದಂತೆ ಮಾಡ್ತಾಳೆ, ಅದಕ್ಕೆ ನಾವು ಏನಾದರೂ ಮಾಡಲೇಬೇಕು ಅಂತ ಹೇಳುತ್ತಾನೆ. ಆಗ ರಾಮಾಚಾರಿ, ಇಷ್ಟು ದಿನ ನಾವು ನ್ಯಾಯ ನೀತಿ ಧರ್ಮದ ದಾರಿ ಹಿಡಿದಿದ್ದೆವು, ಆದರೆ ನಾವು ಈಗ ಮೋಸಗಾರರಿಗೆ ಬುದ್ಧಿ ಕಲಿಸಬೇಕು ಅಂದರೆ ನಾವು ಈಗ ಅವರ ದಾರಿಯಲ್ಲಿ ಹೋಗಿ ಬುದ್ಧಿ ಕಲಿಸಬೇಕು, ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ಈಗ ನೀವು ನಾಟಕ ನಾಟಕ ಆಡಬೇಕು. ಅವರ ಪ್ರಕಾರ ನಿಮ್ಮ ಗಂಡ ರಾಮಾಚಾರಿ ಸತ್ತಿದ್ದಾನೆ, ಈ ಮನೆಯಲ್ಲಿ ನಿಮಗೂ ಯಾರೂ ಇಲ್ಲ, ಯಾಕಪ್ಪ ರಾಮಾಚಾರಿ ನಾನು ಮದುವೆಯಾದೆ ಅಂತ ಕೊರಗೊಂತರಹ ನಾಟಕ ಆಡಿ ನಿಮ್ಮ ಅಮ್ಮನಿಗೆ ನಾನು ಇಲ್ಲಿ ಅಲ್ಲಿಗೆ ಬರ್ತೀನಿ ಅಂತ ಹೇಳಿ ಫೋನ್ ಮಾಡಬೇಕು ಅಂತ ಚಾರು ಏನು ನಾಟಕ ಮಾಡಬೇಕು ಅಂತ ರಾಮಾಚಾರಿ ಅವಳಿಗೆ ಹೇಳುತ್ತಾಳೆ. ಇತ್ತ ಸಕ್ಸೇನ ಪಿ ಅರುಣ್ ಆ ಜಯಶಂಕರ್ ಆಸ್ತಿ ಹೊಡಿಬೇಕು ಅಂತ ಆ ಮನೆತನ ಮಾತು ಕೇಳಿಕೊಂಡು ನೀವು ರಿಸ್ಕ್ ತಗೊಂಡು ಆ ರಾಮಾಚಾರ್ಯನ್ನು ಸಹಿಸಿದ್ದೀರಿ. ಈಗ ನೋಡಿದರೆ ಜಯಶಂಕರ್ ಆಸ್ತಿ ಪತ್ರಗಳಿಗೆ ಸಹಿ ಮಾಡ್ತಾ ಇಲ್ಲ. ಇಲ್ಲಿ ಮಾನ್ಯತಾ ಮೊದಲು ತನ್ನ ಗಂಡನ ನನ್ನ ಗಂಡನ ಹತ್ತಿರ ಸಹಿ ಮಾಡಿಸ್ಕೊಂಡು ಬನ್ನಿ, ಆಮೇಲೆ ನಾನು ಸಹಿ ಮಾಡುತ್ತೇನೆ ಅಂತ ಹೇಳ್ತಾಳೆ. ಅವಳಿಗೂ ಮೊದಲು ಇದ್ದ ಭಯ ಈಗ ಭಕ್ತಿ ನಿಮ್ಮ ಮೇಲೆ ಈಗ ಇಲ್ಲ. ಈಗ ಅವಳ ಮಾತಿನ ದಾಟಿಯೇ ಬೇರೆಯಾಗಿದೆ. ಒಂದು ವೇಳೆ ಜಯಶಂಕರ್ ಸಹಿ ಮಾಡೋದಿಲ್ಲ ಅಂತ ಹೇಳಿದರೆ ಏನು ಮಾಡ್ತೀರಿ ಸರ್ ಅಂತ ಕೇಳುತ್ತಾನೆ. ಆಗ ಸಕ್ಸೇನ, ನಾನು ಅದೇ ಯೋಚನೆ ಮಾಡ್ತಾ ಇದ್ದೇನೆ, ಕಡೆಗೆ ಆ ಡಾಕ್ಯುಮೆಂಟ್ಸ್ನ ಫೋರ್ಜರಿ ಸಹಿ ಮಾಡಿ ಮುಂದೆ ಕೋರ್ಟಿನ ಮುಂದೆ ಪ್ರೂವ್ ಮಾಡ್ತೀನಿ. ಜಯಶಂಕರ್ ಜೈಲಿನಿಂದ ಹೊರಗೆ ಬರಲ್ಲ, ಅವನು ಅಲ್ಲಿಯೇ ಸತ್ತು ಹೋಗ್ತಾನೆ. ಆದರೂ ಒಂದು ಟೈಮ್ ಅವನಿಂದ ಸಹಿ ಪಡೆದುಕೊಳ್ಳಲು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾನೆ. ಇತ್ತ ಚಾರು ಮಾನ್ಯತೆಗೆ ಅಳುತ್ತಾ ಫೋನ್ ಮಾಡುತ್ತಾಳೆ. ಆಗ ಮಾನ್ಯತಾ, ಅಳಬೇಡ ಬೇಬಿ, ರಾಮಾಚಾರಿ ಹೋದ ವಿಷಯ ನನಗೆ ಗೊತ್ತಾಯಿತು, ನಾನು ಬರೋಣ ಅಂದರೆ ಮೊದಲೇ ನನಗೆ ನಿನ್ನ ಮೇಲೆ ಕೋಪ, ನೀನು ಏನೋ ಅಂತೀಯ ಅಂತ ನಾನು ಬರಲಿಲ್ಲ. ನಾನು ಬರದಿದ್ದರೂ ನನ್ನ ಮನಸ್ಸೆಲ್ಲ ನಿನ್ನ ಕಡೆಗಿದೆ ಬೇಬಿ, ಗಂಡನ ಕಳೆದುಕೊಂಡು ನೀನು ಹೇಗಿದ್ದೀಯಾ ಅಂತ ಕೊರಗ್ತಾ ಇದ್ದೀನಿ ಬೇಬಿ ಅಂತ ಹೇಳ್ತಾಳೆ. ಆಗ ಚಾರು, ಹೌದಾ ಅಮ್ಮ, ನನಗೆ ರಾಮಾಚಾರಿ ಇಲ್ಲದೆ ಬದುಕೋಕೆ ಆಗ್ತಾ ಇಲ್ಲ, ನನಗೆ ಯಾರೂ ಇಲ್ಲ ಅಂದ ಅಂತ ಅಂತ ಅನಿಸ್ತಾ ಇದೆ ಅಂತ ಹೇಳಿದಾಗ ಅದಕ್ಕೆ ಮಾನ್ಯತಾ, ಹಾಗೆಲ್ಲ ಅಳಬೇಡ ಬೇಬಿ, ನಿನಗೋಸ್ಕರ ನಾನು ಇದ್ದೀನಿ, ನಾನು ನಿನಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳುತ್ತಾಳೆ. ಆಗ ಚಾರು, ಹೌದು ಅಮ್ಮ, ನಿನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದೆ ನಿನಗೆ ಬೈದು ಕಳಿಸಿಬಿಟ್ಟೆ ಅಮ್ಮ, ನಿನ್ನ ಅಪ್ಪಿಕೊಂಡು ಜೋರಾಗಿ ಅಳಬೇಕು ಅಂತ ಅನಿಸ್ತಾ ಇದೆ. ನಾನು ನಿನ್ನ ಹತ್ತಿರ ಬಂದರೆ ನೀನು ನನ್ನನ್ನು ತಬ್ಕೊಂಡು ಸಮಾಧಾನ ಮಾಡ್ತೀಯಾ, ನಾನಿದ್ದೀನಿ ನಿನ್ನ ಜೊತೆಗೆ, ನಾನು ನಿನ್ನ ಕೈ ಬಿಡಲ್ಲ ಅಂತ ಪ್ರಾಮಿಸ್ ಮಾಡಿ ನನಗೆ ಧೈರ್ಯ ತುಂಬುತ್ತೀಯಾ, ನಿನ್ನ ಮಡಿಲಲ್ಲಿ ಮಗುವಾಗಿ ಮಲ್ಕೋಬೇಕು ಅನಿಸ್ತಾ ಇದೆ ನನಗೆ, ನಾನು ನಿನ್ನ ಹತ್ತಿರ ನಾಳೆ ಬರ್ತೀನಿ ಅಂತ ಅಳು ಅಳುತ್ತಾ ಫೋನ್ ಹೇಳಿ ಫೋನ್ ಮಾಡುತ್ತಿಡುತ್ತಾಳೆ. ಚಾರುನ ಮಾತುಗಳನ್ನು ಕೇಳಿ ಮಾನ್ಯತೆಗೆ ಬಹಳ ಸಂತೋಷವಾಗುತ್ತದೆ. ಅವಳು ನಾಳೆ ನನ್ನ ಮಗಳು ಇಲ್ಲಿಗೆ ಬರ್ತಿದ್ದಾಳೆ, ಹೇಗಾದರೂ ಮಾಡಿ ಅವಳಿಗೆ ತಲೆ ಕೆಡಿಸಿ ಅವಳ ಹೊಟ್ಟೆಯಲ್ಲಿರೋ ಮಗುವನ್ನು ತೆಗೆಸಬೇಕು ಅಂತ ಸಂತೋಷದಿಂದ ರುಕ್ಕು ಮತ್ತು ಜೇಕೆ ಮುಂದೆ ಹೇಳುತ್ತಾಳೆ. ಇತ್ತ ರಾಮಾಚಾರಿ ಚಾರುಗೆ ನಿಮ್ಮ ಡೆಲಿವರಿ ಆಗೋವರೆಗೆ ಇನ್ನೂ ಎರಡು ಮೂರು ತಿಂಗಳು ನೀವು ಇದೇ ಥರ ಡ್ರಾಮಾ ಮಾಡಬೇಕು ಅಂತ ಹೇಳ್ತಾನೆ. ಆಗ ಚಾರು, ನೀನೇನು ಯೋಚನೆ ಮಾಡಬೇಡ ರಾಮಾಚಾರಿ, ನಮ್ಮ ಅಮ್ಮನ ಮುಂದೆ ಅವಳಿಗಿಂತ ಚೆನ್ನಾಗಿ ಹೇಗೆ ಡ್ರಾಮಾ ಮಾಡಬೇಕು ಅಂತ ನನಗೆ ಗೊತ್ತು, ನಾಳೆಯಿಂದ ನನ್ನ ಆಟ ಶುರು ಅಂತ ಹೇಳ್ತಾಳೆ. ಇತ್ತ ಮನೆಯಲ್ಲಿ ಚಾರು ಹೊರಗಡೆ ಹೋಗುವಾಗ ಜಾನಕಿ ಆರತಿ ತಗೋ ಚಾರು ಅಂತ ಹೇಳುತ್ತಾಳೆ. ಆಗ ಆ ಚಾರು ಆರತಿ ತಗೊಂಡು ಮುರಾರಿಗೆ ರಾಮಾಚಾರಿಗೆ ಬೇಗ ಅಂತ ಬೇಗ ಅಂತ ಹೇಳು ಮುರಾರಿ ಅಂತ ಹೇಳುತ್ತಾಳೆ. ಆಗ ಮುರಾರಿ ಬ್ಯಾಗ್ ಬೇಗ ಬಾ ರಾಮಾಚಾರಿ ಅಂತ ಕೂಗುತ್ತಾನೆ. ಇದನ್ನು ಕಂಡು ಜಾನಕಿ ಮತ್ತು ಅಜ್ಜಿ ಗಾಬರಿಯಿಂದ ಅವರ ಕಡೆ ನೋಡಿ ಜಾನಕಿ ಅದು ರಾಮಾಚಾರಿ ಅಲ್ಲಮ್ಮ ಕೃಷ್ಣ ಅಂತ ಹೇಳುತ್ತಾರೆ. ಆಗ ಚಾರು ಅತ್ತೆ ನಾನು ರಾಮಾಚಾರಿಗೆ ಹೀಗೆ ಕರೆದು ಅಭ್ಯಾಸ ಅಲ್ಲವಲ್ಲ, ಅದಕ್ಕೆ ಹೀಗೆ ಕರೆದೆ ಅಂತ ಹೇಳ್ತಾಳೆ. ಇತ್ತ ಮಾನ್ಯತಾ ಮನೆಯಲ್ಲಿ ಜೆ ಕೆ ಇಷ್ಟು ಬೇಗ ಕೃಷ್ಣ ನಿಮ್ಮ ಮಗಳಿಗೆ ನಿಮ್ಮ ಹತ್ತಿರ ಬರಲು ಒಪ್ಪಿಸಿದಾನ, ಅವಳು ಅಷ್ಟು ಇಷ್ಟು ಬೇ ಇಷ್ಟು ಬೇಗ ಕೃಷ್ಣ ನಿಮ್ಮ ಮಗಳಿಗೆ ಹತ್ತಿರ ಬರಲು ಒಪ್ಪಿಸಿದಾನ, ಅವಳು ಇಷ್ಟು ಬೇಗ ಒಪ್ಕೊಂಡ್ಲಾ, ನಾವೆಲ್ಲ ಸೇರಿಕೊಂಡು ಅವಳಿಗೆ ಮೋಸ ಮಾಡಿದೇವಲ್ಲ, ಹಾಗೆ ಅವರೆಲ್ಲ ಸೇರಿಕೊಂಡು ನಮಗೆ ಮೋಸ ಮಾಡ್ತಾರೆ ಅಂತ ನನಗೆ ಅನುಮಾನ ಬರ್ತಾ ಇದೆ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಜೆ ಕೆಗೆ ಬೈದು, ನಿನ್ನ ನನ್ನ ಮಗಳು ಸ್ವಾಭಿಮಾನಿ, ಅವಳು ಮಿಡಲ್ ಕ್ಲಾಸ್ ಜನರಿಗೆ ಬಗ್ಗೋದೇ ಇಲ್ಲ. ಆ ರಾಮಾಚಾರಿ ನನ್ನ ಮಗಳ ತಲೆ ಕೆಡಿಸಿ ಬಣ್ಣದ ಮಾತುಗಳನ್ನಾಡಿ ನನ್ನ ಮಗಳನ್ನು ಮುರಾರಿ ಮೂರು ಮರಳು ಮಾಡಿದ್ದು. ಈಗ ಅವಳು ಸತ್ತಿದ್ದಾನೆ, ಈಗ ಅವಳನ್ನು ಮರಳು ಮಾಡೋಕೆ ಅಲ್ಲಿ ಯಾರೂ ಇಲ್ಲ. ಈಗ ಅವಳು ಆ ಮಿಡಲ್ ಕ್ಲಾಸ್ ಜನರೊಂದಿಗೆ ಅವಳು ಬರುವುದಿಲ್ಲ. ಈಗ ನಮ್ಮಮ್ಮನ ಮನೆಗೆ ಹೋದರೆ ನಾನು ರಾಣಿ ಥರ ಬದುಕಬಹುದು ಅಂತ ಅವಳಿಗೆ ಅನಿಸಿ ಅವಳು ನನ್ನ ಹತ್ತಿರ ಬರ್ತಿದ್ದಾಳೆ. ನನ್ನ ಬೇಬಿ ನನ್ನ ಬಂದ ತಕ್ಷಣ ಹೇಗಾದರೂ ಮಾಡಿ ಅವಳನ್ನು ಮನಸ್ಸು ಬದಲಾಯಿಸಿ ಅವಳ ಹೊಟ್ಟೆಯಲ್ಲಿರುವ ಅನಿಷ್ಟನ ತೆಗೆಸಿಬಿಡ್ತೀನಿ ಅಂತ ಹೇಳ್ತಾಳೆ. ಆಗ ಜೆ ಕೆ ಚಾರು ಮಗುವನ್ನು ತೆಗೆಸೋಕೆ ಒಪ್ಕೊಂಡ್ರೆ ಅವಳು ಬದಲಾಗಿದ್ದಾಳೆ ಅಂತ ಅರ್ಥ, ಇಲ್ಲಿ ಇದ್ದರೆ ಇಲ್ಲಿ ಏನೋ ಮರ್ಮ ಇದೆ ಅಂತ ಅರ್ಥ ಮಾನ್ಯತೆಗೆ ಹೇಳ್ತಾನೆ. ಆಗ ಚಾರು ಕೃಷ್ಣನಿಗೆ ಮಾನ್ಯತೆ ಮನೆಗೆ ಬರುವಾಗ ರಾಮಾಚಾರಿ ಹುಷಾರು ಚಾರು ಮೇಡಮ್, ಅಲ್ಲಿ ನೀವು ಹುಷಾರಾಗಿರಬೇಕು, ಅವರೆಲ್ಲ ದೊಡ್ಡ ಕ್ರಿಮಿನಲ್ಗಳು, ಮಾನವೀಯತೆ ಇಲ್ಲದ ಮೃಗಗಳು, ನಮ್ಮ ಕೃಷ್ಣನಂತೂ ನಮಗೆ ಉಳಿಸೋಕೆ ಆಗಲಿಲ್ಲ, ಆದರೆ ಈಗ ಅವರ ಕೆಟ್ಟ ಕಣ್ಣು ಇರೋದು ನಮ್ಮ ಮಗು ಮೇಲೆ ಅಂತ ಹೇಳ್ತಾನೆ. ಆಗ ಚಾರು ನೀನೇನು ಯೋಚನೆ ಮಾಡಬೇಡ, ರಾಮಾಚಾರಿ ಯಶೋದೆ ಆ ಯಶೋದೆ ಆ ಕಂಸನ ಕಣ್ಣ ತಪ್ಪಿಸಿ ಕೃಷ್ಣನಿಗೆ ಹೇಗೆ ಜನ್ಮ ಕೊಟ್ಟಲು, ಅದೇ ಥರ ರಾಕ್ಷಸರ ಕೆಟ್ಟ ದೃಷ್ಟಿಯಿಂದ ತಪ್ಪಿಸ್ಕೊಂಡು ನಾನು ನಿನಗೆ ನನ್ನ ಮಗುವಿಗೆ ಜನ್ಮ ಕೊಟ್ಟೆ ಕೊಡ್ತೀನಿ ರಾಮಾಚಾರಿ, ಆದರೂ ಅದಕ್ಕೂ ಮುಂಚೆ ಅವರಿಗೆಲ್ಲ ಒಂದು ಗತಿ ಕಾಣಿಸ್ತೀನಿ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ ಚಾರು ಮೇಡಮ್, ನಿನಗೆ ನಿಮ್ಮ ಮೇಲೆ ಮತ್ತು ನಿಮ್ಮ ಧೈರ್ಯದ ಮೇಲೆ ನಂಬಿಕೆ ಇದೆ, ಆದರೆ ಅವರಿಂದ ನಿಮಗೇನಾದರೂ ತೊಂದರೆ ಆಗುತ್ತೇನೋ ಅಂತ ನನಗೆ ಭಯ ಆಗ್ತಿದೆ ಅಂತ ಹೇಳುತ್ತಾರೆ. ಆಗ ಚಾರು ಯಾಕೆ ಯೋಚನೆ ಮಾಡ್ತಿದ್ದೀಯಾ, ರಾಮಾಚಾರಿ ಅವರಿಗೆ ಹೇಗೆ ಮೋಸ ಮಾಡಬೇಕು, ಹೇಗೆ ಹಳ್ಳಕ್ಕೆ ಬೀಳಿಸಬೇಕು ಅಂತ ನನಗೆ ಗೊತ್ತು, ನೀನು ನಮ್ಮಮ್ಮನ ಜೊತೆ ಇದ್ದರೆ ನನಗೆ ಶ್ರೀರಾಮ ಇದ್ದ ಹಾಗೆ, ಹಾಗೆ ಆ ಯುದ್ಧನ ಹೇಗೆ ಗೆದ್ದು ಬರ್ತೀನಿ ನೋಡ್ತಾ ಇರು ಅಂತ ಹೇಳ್ತಾನೆ. ಆಗ ರಾಮಾಚಾರಿ ನಿಮ್ಮ ಆತ್ಮವಿಶ್ವಾಸ ನಮಗೆ ನಮ್ಮ ಶ್ರೀರಕ್ಷೆ ಮೇಡಮ್, ನೀವು ನಮ್ಮ ನಮ್ಮ ಮಗು ಹುಷಾರಾಗಿ ಹೋಗಿ ಬನ್ನಿ ಅಂತ ಹೇಳ್ತಾನೆ. ಇತ್ತ ಮನೆತ ಜೆ ಕೆಗೆ ರುಕ್ಕು ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಕೇಳ್ತಾಳೆ. ಆಗ ಜೆ ಕೆಯು ನಿಮ್ಮ ಮಗಳು ಇಲ್ಲಿ ಬಂದು ನಿಮ್ಮ ಜೊತೆ ಅವಳನ್ನು ನೋಡಿ ಏನು ಮಾಡ್ತಾಳೋ ಏನೋ ಭಯದಿಂದ ಅವಳು ಇಲ್ಲಿಂದ ಹೋಗಿದ್ದಾಳೆ, ಚಾರು ಬಂದ ಹೋದ ಮೇಲೆ ಬರ್ತೀನಿ ಅಂತ ಹೇಳಿ ಹೋಗಿದ್ದಾಳೆ. ಮಾನ್ಯತಾ ಮೇಡಮ್, ಈಗ ನಿಮ್ಮ ಮಗಳು ಬಂದ ಮೇಲೆ ಅವಳ ಹೊಟ್ಟೆಯಲ್ಲಿರೋ ಮಗುವನ್ನು ತೆಗೆಸ್ತೀರೋ ಅಥವಾ ಅವಳಿಗೆ ಬಸುರಿ ಆರೈಕೆ ಮಾಡ್ತೀರೋ ಅಂತ ಕೇಳುತ್ತಾನೆ. ಆಗ ಮಾನ್ಯತಾ ಆ ದರಿದ್ರ ರಾಮಾಚಾರಿ ಮಗುನ ನನ್ನ ಬೇಬಿ ಹೊಟ್ಟೆಯಲ್ಲಿ ಹೊತ್ತುಕೊಂಡು ತಿರುಗುವುದಷ್ಟೇ ಅಲ್ಲ ಅಲ್ಲ ಮತ್ತೆ ನಾನು ಆ ಮಗುವಿಗೆ ಆರೈಕೆ ಮಾಡ್ತೀನ, ಮೊದಲು ನನ್ನ ಬೇಬಿ ಬರಲಿ, ಅವಳ ಜೊತೆ ಮಾತಾಡ್ತೀನಿ, ಆಮೇಲೆ ನೋಡೋಣ. ನಾನು ಈ ಮ್ಯಾಚನ್ನು ಗೆಲ್ಲಬೇಕು, ಆದರೆ ಮೊದಲು ಅವಳ ಮೈಂಡ್ಸೆಟ್ಗೆ ಮ್ಯಾಚ್ ಆಗೋ ಥರ ಮಾತಾಡಿ ಅವಳ ಮನಸ್ಸನ್ನು ಬದಲಾಯಿಸಬೇಕು ಅಂತ ಹೇಳ್ತಾಳೆ. ಇದನ್ನೆಲ್ಲ ಬಾಗಿಲಲ್ಲಿ ನಿಂತ ಚಾರು ಎಲ್ಲ ಕೇಳಿಸಿಕೊಳ್ತಾಳೆ. ಇಲ್ಲಿಗೆ ಇದು ಎಪಿಸೋಡ್ ಮುಗಿತೆ. ಧನ್ಯವಾದಗಳು.